ಸದ್ಯಕ್ಕಿದ್ದಂಥ ಸೊಸೈಟಿ ಈ ಫೇಕ್ ನ್ಯೂಸ್ ಸೆನ್ಸೇಷನಿಸಮ್ ಅಲ್ಲೇನು ಒಂದು ವಿಷದ ಬೀಜ ನಾಟುವಂಥ ಇಂದು ಇದೆಲ್ಲ ಇರುವಂಗೆ ನಾನು ಯಾವಾಗಲೂ ಎಲ್ಲನೂ ಕೇಳ್ತಾ ಇರೋದು ಸ್ವಲ್ಪ ಸ್ಟ್ರಾಂಗ್ ಆಗಿ ಹೇಳ್ತಾ ಇರ್ತೇನೆ ನೀವು ಧೈರ್ಯವಾಗಿ ಎಲ್ಲ ಬರೀಬೇಕು ಯಾಕಿದು ಮಾಡಲ್ಲ ಅಂತ ಹೇಳಿ ನೀವು ಮಾಡೋ ಕೆಲಸಕ್ಕೆ ಒಂದು ಪರ್ಪಸ್ ಇದ್ರೆ ನಮಗೆಲ್ಲ ಧೈರ್ಯ ಆಟೋಮ್ಯಾಟಿಕ್ ಆಗಿ ಬರ್ತದೆ ಅಂತ ಹೇಳ್ತಾ ಇರ್ತಾರೆ ನಿನ್ನೆ ಆಫೀಸಲ್ಲಿ ಕೂತಿದ್ದೇನೆ ಇದ್ದಾಗ ಒಬ್ಬ ವಿಸ್ಟರ್ ಬಂದಿದ್ರು ಒಬ್ಬ ಹುಡುಗಿ ಮುಸ್ಲಿಂ ಹುಡುಗಿ ಬಂದಿದ್ರು ಏನಂತ ಕೇಳಿದ್ರೆ ಒಂದಿಷ್ಟು ಪೇಪರ್ಸ್ ಇದ್ದಾವೆ ಕಟ್ಟೆ ಕೈಯಲ್ಲಿ ನನ್ನ ಹತ್ರ ಏನಾದ್ರು ಪೇಪರ್ ಬಂದರೆ ಹೋಗಿ ಅಭ್ಯಾಸ ಇದೆ ನಾನು ಕೊಡು ನಾನು ತೋರಿಸಿ ಅಂತ ಹೇಳಿ ಅವ್ರ ಗಂಡನ್ಗೆ ಯಾರೋ ಕೊಲೆ ಮಾಡಿದ್ದಾರೆ ಒಂದು ಬ್ಯಾಂಚ್ ಅವರು ಕೊಲೆ ಮಾಡಿದ ಮೇಲೆ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅರೆಸ್ಟ್ ಮಾಡ್ತಾರೆ ಎಲ್ಲ ಆಗುತ್ತೆ ಮತ್ತೆ ಆಮೇಲೆ ಬೈಲ್ ಆಗತ್ತೆ ಕೆಲವರಿಗೆ ಆವಾಗ ನಮ್ಮವ್ರೇ ಬೇರೆ ಬೇರೆ ಕಾರಣಗಳಿಂದಾಗಿ ಅಷ್ಟು ಆಗಲ್ಲ ಫಾಲೋ ಅಪ್ ಮಾಡಿರೋರು ಬಟ್ ಅವರು ಒಬ್ಬರೇ ಬೈಲಾದವರೆಲ್ಲಾಗಿ ಹೈಕೋರ್ಟ್ಗೆ ಹೋಗಿ ಅಲ್ಲಿ ಬೇಲ್ ಕ್ಯಾನ್ಸಲ್ ಮಾಡಿಸ್ಕೊಂಡು ಮತ್ತೆ ಅರೆಸ್ಟ್ ಮಾಡಿಸ್ತಾರೆ ಅಷ್ಟು ಆಗಿದೆಯೇ ಆಯಿತು ಕೆಲವ್ರು ಹೈಕೋರ್ಟಲ್ಲಿ ಬೇಲ್ ಮಾಡ್ಕೊಳ್ತಾರೆ ಸುಪ್ರೀಂ ಕೋರ್ಟ್ ತನಕ ಒಬ್ಬಳೆ ಹೋಗಿ ಫೈಟ್ ಮಾಡ್ಕೊಂಡು ಏನೋ ಮಾಡ್ಕೊಂಡು ಬಪ್ಪ ಅದು ಕೂಡ ಕ್ಯಾನ್ಸಲ್ ಮಾಡಿಸ್ಕೊಂಡು ಬಂದಿರ್ತಾರೆ ಬಂದು ಆಮೇಲೆ ನಾವೇನು ಕೆಲಸ ಮಾಡಬೇಕಿದೆ ಮಾಡಪ್ಪ ಅಂತೇಳಿ ಕೊಟ್ಟು ರಿಕ್ವೆಸ್ಟ್ ಮಾಡೋಕೆ ಬಂದಿರ್ತಾರೆ ಅಲ್ಲಿ ನೋಡಿದಾಗ ನಮ್ಗೆ ಅನ್ಸುತ್ತೆ ಎಷ್ಟು ತಲೆನೋವು ಯಾರಿಂದನೂ ಮಾಡೋಕ್ಕಾಗಲ್ಲ ಬಟ್ ಆದರೆ ಕೂಡ ಯಾಕೆ ಈ ಹುಡುಗಿ ಹೋಗಿ ಪ್ರಯತ್ನ ನ ಮಾಡ್ತಿದ್ದಲ್ಲ ಅಂತ ನೋಡಿದಾಗ ಪರ್ಪಸ್ ಟು ಫೈಟ್ ಫಾರ್ ಇದೇ ನನ್ನ ಪರ್ಪಸ್ ಅಂದ್ಕೊಂಡು ಅವ್ರು ಫೈಟ್ ಮಾಡ್ತಿದ್ದಾಗ ಎಲ್ಲ ಧೈರ್ಯವೂ ಬರ್ತದೆ ಯಾವುದಕ್ಕೂ ಹೆದರಲ್ಲ ಕ್ಲೀರಾಗಿ ಕಾಣ್ತಾ ಇತ್ತು ಆ ಹುಡುಗಿಯನ್ನು ಜನ ಹೆದರಿಸ್ತಾ ಇದ್ದಾರೆ ಮಾಡಬೇಡ ಅಂತ ಹೇಳಿ ಬಟ್ ಸ್ಟಿಲ್ ಇಲ್ಲ ಅದೇ ರೀತಿಯಲ್ಲಿ ಜರ್ನಲಿಸಂಗೆ ಏನು ಬೇಕು ನನ್ನನ್ನು ಕೇಳಿದ್ರೆ ಹಾರ್ಟ್ ಬೀಟ್ ಇಸ್ ಫಿಯರ್ಲೆಸ್ ರಿಪೋರ್ಟಿಂಗ್ ಆ ಫಿಯರ್ಲೆಸ್ ರಿಪೋರ್ಟಿಂಗ್ ಇಲ್ಲ ಅಂದ್ರೆ ನಮ್ಮ ಜರ್ನಲಿಸಮ್ಗೆ ಅರ್ಥನೇ ಇರೋದಿಲ್ಲ ಬಹಳಷ್ಟು ಉದಾಹರಣೆಗಳಿದ್ದಾವೆ ನಮಗೆ ಪ್ರಪಂಚದಲ್ಲಿದ್ದಾವೆ ನಮ್ಮ ದೇಶದಲ್ಲಿದ್ದಾವೆ ಉದಾಹರಣೆಗೆ ಈ ರಷ್ಯಾದಲ್ಲಿ ಅವರು ರಿಪೋರ್ಟರ್ ಇದ್ರು ಆ ಪೊಲಿಟಿಕಲ್ಸ್ ಯಾವ್ಯ ಅಂತ ಅಲ್ಲಿ ಹತ್ತದಿಂದ ಹತ್ತ ಎಲ್ಲ ಅರಾಚೆಗಳ ಬಗ್ಗೆ ಎಲ್ಲ ಪ್ರಾಪರ್ ಪ್ರಾಬ್ಲಮ್ಸ್ ಬಗ್ಗೆ ಕೂಡ ಬರೀತಾನೆ ಇದ್ರು ಕರ್ಕೊಂಡು ಬಂದರು ಜೈಲಿಗೆ ಹಾಕಿದ್ರು ಟಾರ್ಚರ್ ಮಾಡಿದ್ರು ಇಲ್ಲ ಬಟ್ ಇಡನ್ ರಿಲ್ಯಂಟ್ ನೀವೇನೇ ಮಾಡಿ ನಾನು ಮಾಡೋದು ಮಾಡ್ತಾನೆ ಇರ್ತೀನಿ ಯಾಕಂದರೆ ನಾನು ನಿಜ ಬರೀಬೇಕು ಪ್ರಪಂಚಕ್ಕೆ ಗೊತ್ತಾಗಬೇಕಂತ ಹೇಳಿ ಕರೆಕ್ಟಾಗಿ ಯಾರು ಮಾಡ್ತಾರೆ ಅವ್ರ ಬಗ್ಗೆನೇ ತಿಳ್ಕೊಂಡು ಬರೀತಾ ಇರ್ತಾರೆ ಕೊನೆಗೆ ಸಾಯಿಸಿ ಬಿಡ್ತಾರೆ ಬಟ್ ಸ್ಟಿಲ್ ಅವ್ರು ಸಹಾಯಕ್ಕೆ ಮೊದಲು ಬರೆದಂತ ಲಾಸ್ಟ್ ಆರ್ಟಿಕಲ್ ಕೂಡ ಏನು ತಪ್ಪುಗಳು ನಡೀತಾ ಇದ್ದಾವೆ ಅದನ್ನು ಎಲ್ಲವನ್ನು ಕೂಡ ಇದ್ದಂತ ಇದ್ದಂಥ ಆರ್ಟಿಕ್ಲೇನೆ ಅಲ್ಲೇ ಕೇಳಿದೆ ನಮ್ಮಲ್ಲಿ ಕೂಡ ಇಂಡಿಯಾದಲ್ಲಿ ಕೂಡ ಭಾಳಷ್ಟು ಎಕ್ಸಾಂಪಲ್ಸ್ ಇದ್ದಾವೆ ನಿಮಗೂ ಗೊತ್ತಿದೆ ನಮ್ಮ ವಿರುದ್ಧವಾದವರು ನಮ್ಮ ಛತ್ತೀಸ್ಗರಲ್ಲಿ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಕೆಲವು ಪೊಲೀಸ್ ಅಟ್ರಾಸ್ಟೀಸ್ ಅಲ್ಲಿ ನಡೆದಿರಬಹುದು ಸೊ ಅದಕ್ಕೆ ವಿರುದ್ಧವಾಗಿ ಒಬ್ಬರು ಮಾಲಿನಿ ಸುಬ್ರಹ್ಮಣ್ಯಮಂತ ಗೊತ್ತಿರ್ಬೋದು ಏನೇ ಮಾಡಿ ಬರೀತಾನೆ ಇರ್ತಾರೆ ನಮ್ಮವ್ರಿಗೆ ಹೋಗಿ ಏನಾದರೂ ಮಾಡಿರ್ತಾರೆ ಪೊಲೀಸು ಪ್ರಾಬ್ಲಮ್ಸ್ ಬರ್ತಾವೆ ಅಡ್ಮಿನಿಸ್ಟ್ರೇಷನ್ನ ಬಟ್ಸ್ಕ ನೀವೇನು ಬೇಕಾದ್ರೂ ಮಾಡಿ ನಾನು ಬರೆದವ್ರು ಬರೀತೇನೆ ಮೈ ಪರ್ಪಸ್ ಈಸ್ ಮೈ ಸ್ಟೋರಿ ಐ ಗೋ ಆಫ್ಟ್ರಿಟ್ ಈ ಪರ್ಪಸ್ ಅನ್ನು ಇಟ್ಕೊಂಡಿದ್ರೆ ಆ ಧೈರ್ಯ ಆಟೋಮ್ಯಾಟಿಕ್ ಆಗಿ ಬರ್ತದೆ ಈ ಧೈರ್ಯದಿಂದ ರಿಪೋರ್ಟ್ ಮಾಡಬೇಕು ಪ್ರತಿಯೊಂದು ಯಾವುದೇ ಕೂಡ ಅಂತ ಹೇಳಿ ಒಂದಿತ್ತು ಯಾಕಪ್ಪ ಧೈರ್ಯ ಇದ್ದರೆ ಸಾಕು ಅಂತೇಳಿ ಹೇಳ್ತಾ ಇದ್ದೆ ಎಲ್ಲರಿಗೆ ಬಟ್ ಆದರೆ ಇಲ್ಲಿಗೆ ಬಂದ ಮೇಲೆ ಇನ್ನೊಂದು ಗೊತ್ತಾಗುತ್ತೆ ಎಸ್ಪೆಷಲಿ ವೇರ್ ದಿ ಕಮ್ಯುನಲ್ ಫ್ಯಾಬ್ರಿಕ್ ಈಸ್ ವೆರಿ ವೆರಿ ಸೆನ್ಸಿಟಿವ್ ಎಲ್ಲಿ ಒಬ್ಬರನ್ನು ಇನ್ನೊಬ್ಬರು ಅನುಮಾನದಿಂದ ನೋಡ್ತಾರೆ ಎಲ್ಲಿ ನಿಜಕ್ಕಿಂತ ಸುಳ್ಳು ಬೇಗ ಜಾಸ್ತಿ ಸರ್ಕ್ಯುಲೇಟ್ ಆಗುತ್ತೆ ನಿಜ ಎಷ್ಟು ಜನಕ್ಕೆ ಹೋಗುತ್ತೆ ನೂರು ಜನಕ್ಕೆ ಹೋದ್ರೆ ಸುಳ್ಳು ಸಾವಿರ ಜನಕ್ಕೆ ಹೋಗುತ್ತೆ ನಿಜ ಒಂದು ಗಂಟೆಯಲ್ಲಿ ಟ್ರಾವೆಲ್ ಮಾಡಿದ್ರೆ ಸುಳ್ಳು ಅರ್ಧ ಸೆಕೆಂಡ್ ಅಲ್ಲಿ ಟ್ರಾವೆಲ್ ಆಗುತ್ತೆ ಇಲ್ಲ ಆಗೋದ್ರಲ್ಲಿ ನಾವಿಲ್ಲಿ ಮಾತಾಡ್ತಾ ಇರ್ತೀವಿ ಅದಕ್ಕೆ ಆಪೋಸಿಟ್ ಆಗಿ ಇನ್ನೊಂದು ಸುಳ್ಳು ರೆಡಿಯಾಗಿ ಬರ್ತಾ ಇರ್ತದೆ ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಹೇಳಿ ಜನಕ್ಕೆ ಅರ್ಹ ಆಗಲ್ಲ ಈ ನೈಂಟಿ ಏಟ್ ಪರ್ಸೆಂಟ್ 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 ಅಂತ ನೀವೇನು ಹೇಳ್ತಾ ದಟ್ ಮೇ ಬಿ ಬಟ್ ಆ ನೈಂಟಿ ಸಮಸ್ಯೆ ಇದೆ ಅಲ್ವಾ ಇವರ ಜನಕ್ಕೆ ಈ ಈ ಟೂ ಆಗುವಂಥ ಸಮಸ್ಯೆ ಇಟ್ ಹ್ಯಾಸ್ ಎ ಡಿಸೀಸ್ ಸಮಸ್ಯೆಯನ್ನು ಹೀಲ್ ಯುನಿಟ್ ಜರ್ನಲಿಸಮ್ ವಿಚ್ ಕ್ಯಾನ್ ಹೀಲ್ ಇಟ್ ಡೂ ಇಟ್ಸ್ ಉದಾಹರಣಕ್ಕೆ ಈ ಜಿನೋ ಸೈಡ್ ಆಗಿದೆ ಬಹಳಷ್ಟು ವರ್ಷಗಳ ಹಿಂದೆ ಯಾವ ಸಮಾಜದವರು ಇನ್ನೊಂದು ಸಮಾಜದವ್ರ ಜೊತೆ ಮಾತಾಡೋಲ್ಲ ಎಲ್ಲ ಡಿವೈಡ್ ಆಗಿಬಿಟ್ಟು ಸಬ್ ಸಪ್ರೇಟ್ ಆಗಿರ್ತಾರೆ ಬಟ್ ಹೌ ಇಟ್ ಗಾಟ್ ಓವರ್ ಎ ಪೀರಿಯಡ್ ಆಫ್ ಟೈಮ್ ಎಲ್ಲ ರೇಡಿಯೋ ಬ್ರಾಡ್ಕಾಸ್ಟ್ ಮೀಡಿಯಾ ನ್ಯೂಸ್ ಇಯರ್ಸ್ ಟುಗೆದರ್ ಕಂಟಿನ್ಯೂಸ್ಲಿ ಪ್ರತಿ ದಿವಸ ಯಾವುದೇ ಕಾರಣಕ್ಕೆ ಮಿಸ್ ಆಗೋಲ್ಲ ಯಾವ ರೇಡಿಯೋ ಬ್ರಾಡ್ಕಾಸ್ಟ್ ಕೂಡ ಮಿಸ್ ಆಗಲ್ಲ ಪ್ರತಿಯೊಂದರಲ್ಲಿ ಕೂಡ ಅದರಲ್ಲಿದ್ದಂಥ ಒಳ್ಳೆಯ ಎಲ್ಲ ಕೂಡ ಎದ್ದು ಹಿಡಿದು ತೋರಿಸಿ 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 ನಿಧಾನಕ್ಕೆ ಅವರು ಕೂಡ ಒಳ್ಳೆಯವರೇ ನಾವು ಒಳ್ಳೆಯವರೇ ಕಲರ್ ಇದ್ದಾರೆ ಅವರನ್ನು ಸಪ್ರೇಟ್ ಮಾಡೋಕ್ಕಾಗಿದೆ ಆಗಿದೆ ಅವರಿಂದ ಸೊ ಅದೇ ಪ್ರಯತ್ನ ನಾವು ಇಲ್ಲಿ ಕೂಡ ಮಾಡಬಹುದು ಮಾಡಬೇಕಾದ್ರೆ ಬೇಕಾಗಿತ್ತು ಆ ಧೈರ್ಯ ಅ ಕಮಿಟ್ಮೆಂಟ್ ಇನ್ನೊಂದು ಇಂಥ ಜಾಗದಲ್ಲಿ ನನಗೆ ನಾರ್ಮಲಾಗಿ ರಿಪೋರ್ಟ್ ಮಾಡಬೇಕಾದ್ರೆ ಏನು ಬೇಕಾಗಿದೆ ಜಾಸ್ತಿ ಗೊತ್ತಿಲ್ಲ ನಿಮ್ಮ ಕೆಲಸ ಬಗ್ಗೆ ನನಗೆ ಬಟ್ ನನಗೆ ಅನಿಸೋದು ಸ್ಪೀಡ್ಗಿಂತ ನಿಖರತೆ ಇಂಪಾರ್ಟೆಂಟ್ ಲೈಕ್ ಒಂದು ಸೆಕೆಂಡಲ್ಲಿ ಹೋಗಬೇಕು ನ್ಯೂಸ್ ಏನು ಹೇಳಿಬಿಡ್ತೀವಿ ಬಾಯಿಗೆ ಬಂದಿದ್ದು ಹೇಳ್ಬಿಟ್ಟು ಯಾವನ ಮೇಲೆ ಏನೋ ಹಾಕಿ ಯಾವುದು ಅನ್ಯಾಯ ಆಗಿ ಅದರಿಂದ ಇನ್ನೊಂದು ಪ್ರಾಬ್ಲಮ್ ಆಗ್ಬಾರ್ದು ಸೊ ನಾವು ಬರೆಯೋ ನ್ಯೂಸ್ ವೆರ್ ಇಟ್ ಈಸ್ ಗೋಯಿಂಗ್ ಪರ್ಫೆಕ್ಟ್ಲಿ ಆರ್ ನಾಟ್ ಅದು ಇಂಪಾರ್ಟೆಂಟ್ ಅದಾಗಿದ ಮೇಲೆ ನನ್ನನ್ನು ಕೇಳಿದರೆ ಟ್ರೂತ್ ಈಸ್ ಮೋರ್ ಇಂಪಾರ್ಟೆಂಟ್ ದೆನ್ ಬ್ಯಾಲೆನ್ಸ್ ನಿಮ್ಗೆ ಗೊತ್ತಿರ್ತದೆ ಸತ್ಯ ಅಂತ ಹೇಳಿ ಕೆಲವು ಕಡೆ ಎಲ್ಲರಿಗೂ ಕೂಡ ಬ್ಯಾಲೆನ್ಸ್ ಮಾಡಬೇಕನ್ನೋ ಉದ್ದೇಶದಿಂದ ನೀವು ವಿಕ್ಟಿಮ್ಗೆ ಆರೋಪಿಗೆ ಒಂದು ಮಾಡೋಕ್ಕಾಗಲ್ಲ ಕಲ್ಲ ಇದ್ರೆ ಅವನು ಕಲ್ಲ ಒಳ್ಳೆವನಿದ್ರೆ ಅಮಾಯಕ ಇದ್ರೆ ಅಮಾಯಕ ಬ್ಯಾಲೆನ್ಸ್ ಮಾಡಬೇಕಂತ ಇಬ್ಬರು ಒಂದಾಗಬೇಕಂದ್ರೆ ಆಗಲ್ಲ ಇಲ್ಲಿ ನಿಮಗೆ ಪಕ್ಕ ಸಮಸ್ಯೆ ಬರ್ತದೆ ಹಂಡ್ರೆಡ್ ಪರ್ಸೆಂಟ್ ರಿಪೋರ್ಟಿಂಗ್ ವಿಲ್ ಗೆಟ್ ಎ ಪ್ರಾಬ್ಲಮ್ ಬಿಕಾಸ್ ಈ ಸ್ಟ್ಯಾಂಡಿಂಗ್ ಬೈ ದ ಟ್ರೂತ್ ಎಲ್ಲರಿಗೂ ಗೊತ್ತಿದೆ ನನ್ನ ಹತ್ರ ಬಂದವರು ಬಹಳಷ್ಟು ಜನ ಹೇಳ್ತಾರೆ ಕೂಡ ಏನಂತ ನಾವೇನಾದ್ರು ಕ್ವೆಶನ್ ಮಾಡಿದ್ರೆ ಇವರು ಫೋನ್ ಮಾಡಿ ಕೇಳ್ತಾರೆ ಏನು ಕೇಳ್ತಾರೆ ಧೈರ್ಯವಾಗಿ ನಿಜದ ಬಗ್ಗೆ ಮಾತಾಡ್ತಾ ಇರುವಾಗ ಯಾರು ಏನು ಕೇಳೋಕ್ಕಾಗಲ್ಲ ವಿ ಆರ್ ಆಲ್ವೇಸ್ ಕೇರ್ ಫಾರ್ ಯು ಎಲ್ಲೋ ಏನು ಅಟ್ರಾಸೀಸ್ ಆಗಿರ್ತವೆ ಯಾರನ್ನೂ ಅಟ್ಯಾಕ್ ಮಾಡಿರ್ತಾರೆ ಬಟ್ ಅದು ನಮ್ಮ ದೇಶ ಅಲ್ಲ ನಮ್ಮ ಸ್ಟೇಟ್ ಅಂತೂ ಅಲ್ಲ ನಮ್ಗೆ ಅಷ್ಟು ಪೌರಿದೆ ಹ್ಞೂ ಅಷ್ಟು ಪ್ರಯತ್ನ ಹಂಡ್ರೆಡ್ ಪರ್ಸೆಂಟ್ ನಮ್ಮವರು ಮಾಡುವವರಿದ್ದಾರೆ ಯಾರು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಸಪೋರ್ಟ್ ಮಾಡುವಂಥ ಪೊಲೀಸರು ಕೂಡ ಎಲ್ಲ ನಡೆಯುವಾಗ ಇನ್ನೊಂದು ಸ್ವಲ್ಪ ಹೆಂಪತಿ ಯಾಕೆ ಆಗ್ತಾ ಇದೆ ಏನು ಕಷ್ಟ ಆಗ್ತಾ ಇದೆ ಒಂದು ಸಮಸ್ಯೆ ಆದಾಗ ಈ ಮೂರನೇದು ಒಂದು ಸ್ವಲ್ಪ ಎಂಪತಿ ಇಟ್ಕೊಂಡು ರಿಪೋರ್ಟಿಂಗ್ ಮಾಡಿದರೆ ಎಲ್ಲಿ ಕೂಡ ಯಾವ ಸಮಸ್ಯೆ ಕೂಡ ಬರೋದಿಲ್ಲ ಒಂದೇನಂದ್ರೆ ಸೇಮ್ ನನ್ನ ಪರ್ಪಸ್ ಇದೆ ನಾನು ಅದರ ಪ್ರಕಾರ ಮಾಡಬೇಕು ಹೋಗ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದರೆ ಯಾವುದು ಕೂಡ ಅಡ್ಡ ಬರಲ್ಲ ಸೊ ಈ ಹೀಲಿಂಗ್ ಪ್ರಾಸೆಸ್ ನೀವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರಿ ಏನು ಬ್ರ್ಯಾಂಡ್ ಬಂಗ್ಳೂರ್ ಅಂತ ನೆಂಟ್ ಮಂಗ್ಳೂರು ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ರೆ ಇಟ್ ಇಸ್ ಆರ್ ಎ ಪ್ರಾಸೆಸ್ ಆಫ್ ಹೀಲಿಂಗ್ ಆಗಲೇಬೇಕು ಬಟ್ ಈಸಿ ಟು ರಿಯಲ್ಲಿ ಸಫಿಶಿಯೆಂಟ್ ಎರಡನೇದು ಹೇಳಿದ್ರೆ ಆಲ್ರೆಡಿ ನಮ್ದೇ ರಿಪೋರ್ಟರ್ಸ್ ನಮ್ಮ ಬಗ್ಗೆ ಕೇಳುವಾಗಲೇ ಏ ಏನಪ್ಪ ನಿಮ್ಮ ಊರು ಆಗಿದೆ ಅದು ಯಾಕೆ ಅವರು ಕೂಡ ನಾವು ಬರೆದಿದ್ದು ನಮ್ಮ ನಮ್ಮೇಲೆ ಒಪಿನಿಯನ್ ಬರ್ತಾ ಇದೆ ಒಯ್ ಮೊನ್ನೆ ನನ್ನ ಹತ್ರ ಯಾರೋ ಬಂದ್ರು ಏ ಇಷ್ಟು ನ್ಯೂಸಿಯಂಸ್ ಎಲ್ಲ ಯಾಕೆ ಆಗ್ತಾ ಇದೆ ಅಂತ ಕೇಳಿದ್ರೆ ಅವರೆಲ್ಲ ಗೆಲೀಸ್ ಮಾಡ್ತಿದ್ದಾಗ ಅದನ್ನು ನಾವು ಎತ್ತೆತ್ತಿ ತೋರಿಸಿದ್ರೇನೆ ಆಗೋದು ನಾವು ಅದು ಇಗ್ನೋರ್ ಮಾಡಿಬಿಟ್ರೆ ಏನಾಗ್ತೈತಿ ಏನಾಗಲ್ಲ ಅಂತ ಹೇಳುತ್ತಾರೆ ಬಟ್ ನೀವ್ಯಾಕೆ ಯಾಕೆ ಇಗ್ನೋರ್ ಮಾಡಲ್ಲಂದ್ರೆ ಅವ್ನು ಬರೀತಾನಲ್ಲ ಅವನು ಬರೆದು ನಾವೇನೂ ಆಗಿಲ್ಲ ಅಂತ ಹೇಳಿ ಅನ್ಕೊಳ್ತಾರೆ ಹೋಗ್ಲಿ ಏನಾಗುತ್ತೆ ಏನು ಆಗಲ್ಲ ಯಾರೇನು ಅನ್ಕೊಂಡಿದ್ದಾರೆ ಆನ್ಸರ್ ಯುವರ್ ಕಾನ್ಶಿಯನ್ಸ್ ನಾನು ನನ್ನ ಕಾನ್ಷಿಯನ್ಸ್ಗೆ ಸಮಾಧಾನ ಹೇಳಬೇಕು ಬಾಕಿ ಯಾರಿಗೂ ಏನು ಹೇಳೋದು ಬೇಕಾಗಿಲ್ಲ ಅಂತ ಇದ್ದಾಗ ಎಲ್ಲಿ ಕೂಡ ಯಾವ ಸಮಸ್ಯೆಗಳು ಕೂಡ ಬರಲ್ಲ ಈ ಸೊಸೈಟಿ ಕೂಡ ನಿಜಾನಕ್ಕೆ ಹೀಲ್ ಆಗ್ತಾ ಇರ್ತದೆ ವಾಸ್ ಅ ಗ್ರೇಟ್ ಪೋಪ್ ಹೂ ಸ್ಟುಡ್ ಅಗೇನ್ಸ್ಟ್ ದಿಸ್ ಅಪಾರ್ ಥೇಟ್ ಏನು ನೀವು ಇಷ್ಟು ಅರಾಚಿಗಳು ನಡೀತಾ ಇದ್ದರೂ ಕೂಡ ನೀವು ಧೈರ್ಯವಾಗಿ ಮಾತಾಡ್ತಾ ಇದ್ರಿ ಅವರೆಲ್ಲ ನಿಮ್ಮನ್ನ ಎದುರಿಸ್ತಾ ಇದ್ರು ಓಪನ್ ಆಗಿ ಸಾಯಿಸಿ ಅಂತ ಹೇಳಿ ಹೇಳ್ತಾ ಇದ್ರಲ್ಲ ಯಾಕೆ ನೀವು ಯಾವಾಗಲೂ ಸತ್ಯನೇ ಹೇಳ್ತಾ ಇದ್ರಿ ಅವರು ಹೇಳ್ತಾರೆ ಈ ಯಾವ್ದು ಏನೇ ಆಗಿದ್ರು ಕೂಡ ಕೊನೆಗೆ ಬೆಳಕು ಬರಲೇಬೇಕು ಬೆಳಕು ಬಂದಾಗ ಎಲ್ಲ ಕತ್ತಲು ಓಡೋಗುತ್ತೆ ಅಂತ ಹೇಳಿ ಹೇಳ್ತಾರೆ ಕ್ಲಿಯರ್ ಆಗಿ ಇನ್ ವೇ ದಟ್ ಲೈಟಿಂಗ್ ಇಸ್ ನಥಿಂಗ್ ಬಟ್ ಸನ್ ರೈಸ್ ವಾಟ್ ಎ ಬೆಳಕು ಜರ್ನಲಿಸಂ ಆ ಶಕ್ತಿ ನೀವು ಕೊಟ್ಟಿಲ್ಲ ಅಂದ್ರೆ ಆ ಬೆಳಕು ಬರೋದಿಲ್ಲ ಆ ಸಮಾಜಕ್ಕೆ ಕತ್ತಲಲ್ಲ ಇದು ಬಿಡ್ತದೆ ಆ ವ್ಯಾಧಿಗೆ ಟ್ರೀಟ್ಮೆಂಟ್ ಸಿಗಲ್ಲ ಸಫರ್ ಆಗ್ತಾನೆ ಇರ್ತಾರೆ ಯಾವಾಗಲೂ ಕೂಡ ಏನಬೇಕು ಯು ಹಾವ್ ಟು ಡೂ ಜರ್ನಲಿಸಮ್ ವಿತ್ ಅರ್ಟ್ ಕ್ವಶನ್ ವಿತ್ ಅ ಸ್ಪೈನ್ ರಿಪೋರ್ಟ್ ವಿತ್ ಕಾನ್ಶಿಯನ್ಸ್ ಮೂರು ಆದರೆ ಎಲ್ಲಿ ಕೂಡ ಯಾವ ಸಮಸ್ಯೆನೂ ಬರಲ್ಲ ನಮಗೆ ಗೊತ್ತಿತ್ತು ನಿಮಗೇನಾದ್ರು ಸಮಸ್ಯೆ ಇದ್ರೆ ಯಾವಾಗಲೂ ಇದ್ದೀವಿ ಇನ್ನು ಫೇರ್ ರಿಪೋರ್ಟಿಂಗ್ ಇದ್ರೆ ನಮ್ಮಲ್ಲೇ ಕೆಲವು ಮಿಸ್ಯೂಸ್ ಎಲಿಮೆಂಟ್ಸ್ ಇರ್ತದೆ ಏನೇ ಇದ್ರೆ ಅವರೆಲ್ಲ ಸೆಟ್ ಆಗ್ತಾರೆ ಎಲ್ಲರೂ ಕೂಡ ನಿಜ ಪ್ರಾಬ್ಲಮ್ ಇತ್ ಟ್ರೂತ್ ಇದು ಇಟ್ ವಿಲ್ ಡೆಫಿನೆಟ್ಲಿ ಕಮ್ ಔಟ್ ಇಟ್ ಮೇ ಬಿ ಮ್ಯಾಟರ್ ಆಫ್ ಟೈಮ್ ಆಲ್ವೇಸ್ ಅಷ್ಟೇ ಸ್ವಲ್ಪ ಟೈಮ್ ಆಗ್ಬೋದು ಸಲ ನಿಜ ಇದು ನಡೀತಾ ಇರ್ತದೆ ಕೊನೆಗೆ ಇಷ್ಟೆಲ್ಲ ಆದ್ಮೇಲೆ ಎಲ್ಲಾ ಗಲಾಟ ಗಲೀಜು ಗಜಿಬಿಜಿ ಏನೇ ಇದ್ರು ಕೂಡ ನಾಳೆ ನಾಲೆ ನಾಲೆ ಇದ್ದು ಇನ್ನೊಂದಿಷ್ಟು ಕೊಲೆಗಳಾಗಬಹುದು ಏನೇ ಆಗ್ಬೋದು ಬಟ್ ಕೊನೆಗೆ ಒಂದು ಇನ್ ಫ್ಯೂಚರ್ ಒಂದು ಇಪ್ಪತ್ತು ವರ್ಷ ಹತ್ತು ಹದಿನೈದು ವರ್ಷ ಆದ್ಮೇಲೆ ಆದ್ರೂ ಶಾಂತಿ ಬರ್ಲೇಬೇಕು ಇಟ್ ವಿಲ್ ಬಿ ಕಂಟಿನ್ಯೂಡ್ ಪೀಸ್ ಅದು ಬಂದಾಗ ನಮ್ಗೆ ಏನಾಗಬೇಕು ಆವಾಗ ತಿರುಗಿ ನೋಡಿದ್ದಾಗ ಯಾರಪ್ಪ ಈ ಶಾಂತಿ ಬರ್ಲಿಕ್ಕೆ ಪ್ರಯತ್ನ ಮಾಡಿದ್ದವ್ರು ಆ ದ್ವೇಷ ಅನ್ನುವಂತ ಬೆಂಕಿಗೆ ತುಪ್ಪ ಹರಿಸ ಹಂತವ್ರೆಲ್ಲರನ್ನು ಕೂಡ ಹೆದರಿಸ್ಬಿಟ್ಟು ಶಾಂತಿ ಅನ್ನೋ ಬೀಜಕ್ಕೆ ನೀರು ಯಾರು ಹಾಕಿದ್ದಾರೆ ಯಾರು ತರಲಿಕ್ಕೆ ಹೇಳಿದ್ದಾರೆ ಅಂತ ತಿರುಗಿ ನೋಡಿದಾಗ ನಮಗೊಂದಿಷ್ಟು ರಿಪೋರ್ಟರ್ಸ್ ಕಾಣಿಸ್ಬೇಕು ಅವರೇ ಮಾಡಿರ್ಬೇಕು ಇವರೇ ಬರೆದಿದ್ದಾರೆ ಬೇರೆ ಯಾವುದು ರೆಕಾರ್ಡಲ್ಲಿ ಅಲ್ಲಿ ಎಲ್ಲೂ ಇರಲ್ಲ ಕಾಣಿಸೋದು ಇಲ್ಲ ಓಕೆ ಸೊ ಅದು ನಮಗೆ ಬೇಕಾಗುತ್ತೆ ನಮ್ಮ ಹತ್ರ ಸದ್ಯಕ್ಕೆ ನಾವು ಕೇಳ್ತಾ ಇರೋದು ವಿ ನೀಡ್ ಜರ್ನಲಿಸಮ್ ವಿತ್ ಟ್ರೂತ್ ಅಂಡ್ ವಿತ್ ಹಾನೆಸ್ಟಿ ಬೇಸಿಕಲಿ ಆಲ್ ದಿ ಯು ಚೆನ್ನಾಗಿ ಮಾಡುತ್ತೆ